ಮಾಧ್ಯಮದ ಮಿತ್ರರೇ, ಒಂದು ಒಳ್ಳೆಯ ಬೆಳವಣಿಗೆ ಮತ್ತು ಒಳ್ಳೆಯ ಸಮಾರಂಭ ಅಂತ ನಾನು ಭಾವಿಸಿದ್ದೇನೆ. ಸತ್ಯಮೂರ್ತಿ ಅವರು ತುಂಬ ಸೊಗಸಾಗಿ ಕಿರಿದರೋಳ್ ಪಿರಿದರ್ಥಮಂ ಅನ್ನುವಂಥ ರೀತಿಯಲ್ಲಿ ಬಹಳ ಚಿಕ್ಕ ಚೊಕ್ಕ ಮಾತುಗಳ ಮೂಲಕ ಸಂಘಟನೆಯ ಮಹತ್ವವನ್ನು ಮತ್ತು ಸಂಘಟನೆಗಳಿಗೆ ಇರಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕುರಿತು ಬಹಳ ಒಳ್ಳೆಯ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದ್ದಾರೆ. ಸಂಘಟನೆಗಳು ಯಾಕೆ ಬೇಕು? ಯಾಕೆಂದರೆ ಮನುಷ್ಯ ಸಂಘಜೀವಿ, ಸಮಾಜಜೀವಿ. ಪ್ರಾಣಿಗಳ ಹಾಗೆ ಇವನು ಒಂಟಿಯಾಗಿ ಎಂದಿಗೂ ಕೂಡ ಬದುಕಲಾರ. ಯಾವತ್ತು ಇವನು ನಾಗರಿಕತೆಗೆ ಬಂದನೋ ಅಲ್ಲಿಂದಲೇ ಅವನು ಒಟ್ಟುಗೂಡುವಂಥ, ಯಾಕೆ ಒಟ್ಟುಗೂಡ್ದ ಅಂದರೆ ತನ್ನ ಅಭ್ಯುದಯಕ್ಕಾಗಿ, ತನ್ನ ಅಭ್ಯುದಯಕ್ಕಾಗಿ ಮೊದಲಿಗೆ ಒಟ್ಟುಗೂಡ್ತಾನೆ. ಆನಂತರ ತನ್ನ ಸುತ್ತಲಿನ ಪರಿಸರಕ್ಕಾಗಿ ಹೋರಾಟವನ್ನು ಮಾಡ್ತಾನೆ. ತನಗೆ ಸಿಗಬೇಕಾಗಿರ್ತಕ್ಕಂಥ ಆಹಾರಕ್ಕೆ ಒಟ್ಟಾಗಿ ಪ್ರಯತ್ನ ಮಾಡ್ತಾನೆ. ಕೃಷಿ ಇದೆಯಲ್ಲ, ಈ ಕೃಷಿಯ ಮೂಲಕ ಅನ್ನವನ್ನು ಕಂಡುಕೊಳ್ಳೋದಕ್ಕೆ ಹೋದ್ನಲ್ಲ, ಅದನ್ನು ಒಂಟಿಯಾಗಿ ಮಾಡಲಿಕ್ಕೆ ಸಾಧ್ಯ ಏನು? ಕೃಷಿಯನ್ನು ಒಂಟಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೃಷಿ ಎನ್ನುವಂಥದ್ದು ಒಂದು ಭಾಷಣ ಮಾಡೋದಕ್ಕೆ, ಒಂದು ಸಮಾರಂಭ ಏರ್ಪಾಟು ಮಾಡೋದಕ್ಕೆ ಬೇಕಾದ್ರೆ ನಾನೇ ಸ್ವಾಗತ ಮಾಡ್ತೀನಿ, ನಾನೇ ಭಾಷಣನೂ ಮಾಡ್ತೀನಿ, ನಾನೇ ವಂದನಾರ್ಪಣೆನೂ ಮಾಡ್ತೀನಿ, ನಾನೇ ಟೇಬಲ್ನು ತೊಗೊಂಬಂದು ಇಡ್ತೀನಿ, ನಾನೇ ಮೈಕ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ತೀನಿ. ಇದು ಒಂಟಿಯಾಗಿ ಒಬ್ಬರಿಗೆ ಸಾಧ್ಯ ಆಗ್ತಕ್ಕಂಥದ್ದು. ಆದರೆ ಕೃಷಿ ಹಾಗಲ್ಲ. ಅಲ್ಲಿಂದ ಅವನು ಪ್ರಾರಂಭಗೊಂಡು ಸಂಘಟಿತನಾಗ್ತಾ ಹೋದ. ಮರಗಿಡಗಳನ್ನು ಬೆಳೆಸಬೇಕು. ಆನಂತರ ಅವನು ಭಾಷೆ ಕಂಡುಕೊಂಡ. ಭಾಷೆ ಕಂಡುಕೊಂಡ ಮೇಲೆ ತನ್ನ ಭಾಷೆಯ ಉದ್ಧಾರಕ್ಕಾಗಿ, ಅದರ ವಿಸ್ತಾರಕ್ಕಾಗಿ ಶ್ರಮಿಸ್ತಾ ಹೋದ. ಆಮೇಲೆ ನಾಗರಿಕತೆ ಬಂದಂತೆಲ್ಲ ತನ್ನದೇ ಆಗ.
ಅಲ್ಲಿ ಬಂದ್ಬಿಡಿ ಮಮತಾ ಮೇಡಮ್ ಪಕ್ಕ ನೀವು.
ಮಮತಾ ಮೇಡಮ್ ಪಕ್ಕ ಬಂದ್ಬಿಡಿ.
ಮೇಡಮ್ ನೀವು ಒಳಗ್ ಬಂದ್ಬಿಡಿ, ಇಲ್ಲಿ ಕಾಣ್ತಾ ಇಲ್ಲ ನೀವು. ಅಲ್ಲಿ ಬನ್ನಿ ಮಮತಾ ಮೇಡಮ್ ಪಕ್ಕ. ಒಳಗ್ ಸೇರ್ಸ್ಕೊಳ್ಳಿ.
ಏ, ಅವರು ಹಿಂದೆ ಕಾಣ್ತಾ ಇಲ್ಲ.
ಹಿಂದೆ ಕಾಣ್ತಾ ಇಲ್ಲ, ಒಳ ಸೇರ್ಸ್ಕೊಳ್ಳಿ, ಒಳಗಡೆ ಹೋಗಿ.
ಹಾ.
ಜಾಗ ಬಿಡಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಆಯ್ತಣ್ಣ ಇಬ್ರದು. ಹಾಗೆ ರೀ, ಹಾಗೆ ರೀ.
ಏ, ಮುಂದೆ ಬಿಡಿ.
ಅಂದ್ರೆ ಮತ್ತೆ ನಾವು ಹೇಗೆ ನಾವು ಇನ್ನೊಬ್ರಿಗೆ ಹೇಳಕ್ ಸಾಧ್ಯ? ನನ್ನ ಮನೇಲಿ ಗೇಟಿಂದ ಒಳಗಡೆ ಒಂದು ಪ್ಲಾಸ್ಟಿಕ್ ಬರಲ್ಲ, ನನ್ನಿಂದ ಮನೆಯಿಂದ ಒಂದು ಕಸ ಆಚೆ ಹೋಗಲ್ಲ. ಯಾಕೆಂದ್ರೆ ನನ್ನ ಮೇಲೆ ಗೊಬ್ಬರ ಮಾಡ್ಕೊಳ್ಳೋಕೆ ಮೇಲೆ ಕಂಟೈನರ್ ಇಟ್ಕೊಂಡಿದ್ದೀನಿ, ಬಂದು ನೋಡ್ಬೋದು. ತರಕಾರಿ ಗಿಡಗಳನ್ನ ಇಟ್ಕೊಂಡಿದ್ದೀನಿ, ನೋಡ್ಬೋದು ಬಂದು. ಮನೆಗೆ ತರಕಾರಿನೂ ಆಯ್ತು, ನನ್ನ ಮನೆಗೆ ಗೊಬ್ಬರನೂ ಆಯ್ತು. ಪ್ಲಾಸ್ಟಿಕ್ ಮಾತ್ರ ಬರಲ್ಲ. ಪ್ಲಾಸ್ಟಿಕ್ ಬಂದ್ರೆ ಸಮಸ್ಯೆ. ಹಾಗಾಗಿ ನಾವು ಪ್ಲಾಸ್ಟಿಕ್ ಮುಕ್ತ ಸಮಾಜನ ನಿರ್ಮಾಣ ಮಾಡಬೇಕು ಅಂತ ನಾವು ನಿಂತಿರ್ತಕ್ಕಂಥವ್ರು. ಈಗಾಗಲೇ ಹೇಳಿದೆ ನಾನು, ಗಾಳಿ ಶುದ್ಧವಾದ ಗಾಳಿ ಬೇಕಲ್ವಾ? ನಿಮ್ಮ ಗೊತ್ತಿರ್ತಕ್ಕಂಥವ್ರು ಗೊತ್ತಿಲ್ದಿರ್ತಕ್ಕಂಥವ್ರು ಯಾರೋ ಗಿಡ ಮರ ನೆಟ್ಬಿಟ್ಟು ಹೊರಟೋಗಿರ್ತಾರೆ. ಅದನ್ನೇನಾದ್ರೂ ಶೇಪ್ ಮಾಡುವಂತಹ, ಅದನ್ನ ಬೆಳೆಸುವಂತಹ ನಿಟ್ಟಿಗೆ ಹೋಗ್ಬೇಕು. ತಾಯಿ ತನ್ನ ಮಗುನ ಇಟ್ಕೊಂಡು ಹೋಗ್ತಾ ಇರ್ತಾಳೆ, ಏನಾದ್ರೂ ಜಾಸ್ತಿ ತರಲೆ ಮಾಡಿದ್ರೆ ಬಿಟ್ಬಿಡ್ತಾಳೆ. ಏನಾಗ್ಬೋದು? ಬೀಳ್ಬೋದು, ಯಾವ್ದಾರ ವೆಹಿಕಲ್ ತಗ್ಲಾಕಬೋದು, ಅನಾಹುತ ಹಾಗೆ ಆಗುತ್ತೆ. ಆ ರೀತಿಯಾದಂತಹ ಒಂದು ನಾವು ಒಂದು ವ್ಯವಸ್ಥೆಯಲ್ಲಿ ಇವತ್ತು ಏನಾಗ್ಬಿಟ್ಟಿದೀವಿ ಅಂದ್ರೆ, ನಮ್ಮ ಪರಿಸರದಲ್ಲಿ ನಾವು ಹಿಂದೆ ಇದ್ದೀವಿ. ಅದಕ್ಕೆ ಆ ಪರಿಸರನ ಕಾಪಾಡ್ಕೊಳ್ಳಿ, ಶುದ್ಧವಾದ ಗಾಳಿ ಬರುತ್ತೆ. ಸಮಾಜದಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ತಡೆಯುವಂತ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು. ಒಂದ್ ಸ್ವಲ್ಪ ನಗ್ಗಿದ್ರೆ ಆರೋಗ್ಯ ಜಾಸ್ತಿ ಅಂತೆ. ನಗು ಅದೊಂದು ಮೆಡಿಸಿನ್ ಅಂತೆ, ನಗ್ಬೇಕು. ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡುವಾಗ ಶಿಸ್ತಿಲ್ಲ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಗೌರವನೂ ಸಿಗಲ್ಲ. ಮತ್ತೆ ನಿಮ್ಗೆ ಏನು ಈಗ ಉದ್ಘಾಟನೆ ಮಾಡೋದ ಅಧ್ಯಕ್ಷರು ಕೆಲವು ಪ್ರಶಂಸೆಗಳು ಕೂಡ ಸಿಗಲ್ಲ ನಿಮಗೆ. ನಾವು ಕೆಲಸ ಮಾಡಿದ್ರೆ ನೀವೇ ಯಾರಿಗೂ ಹೇಳ್ಬೇಕಾಗಿಲ್ಲ, ಫೋಟೋನು ತೆಗೆಸ್ಕೋಬೇಕಾಗಿಲ್ಲ, ಪ್ರಚಾರನೂ ಮಾಡಬೇಕಾಗಿಲ್ಲ. ನೀವು ಕೆಲಸ ಮಾಡ್ತಾ ಬನ್ನಿ, ಸೇವೆಯಲ್ಲಿ ಬಂದವರ್ತಕ್ಕಂಥವ್ರು ನಾವು. ಹಂಗಾಗಿ ಈ ಕಾರ್ಯಕ್ರಮನ ಬಹಳ ನನಗೆ ಒಂದು ಸಂತೋಷ ತಂದದ ವಿಚಾರ ಏನಂದ್ರೆ, ಬಹಳ ಹಲವಾರು ಲೆಕ್ಕ ಇಲ್ಲದಷ್ಟು ಕಾರ್ಯಕ್ರಮ ಮಾಡಿದಂತಹ ನಮ್ಮ ಜಯಪ್ರಕಾಶ್ ಗೌಡರು ಇದನ್ನ ಉದ್ಘಾಟನೆ ಮಾಡಿ ಬಹಳಷ್ಟು ವಿಷಯನ ಅವ್ರು ಹೇಳಿದ್ದಾರೆ. ನಾವು ಏನು ಅದ್ರ ವಿಚಾರ ಹೇಳ್ಬೇಕಾಗಿಲ್ಲ. ಅವ್ರಿಗೆ ನಾನು ಮೊದಲೇ ಹೇಳ್ಬೇಕು ಅಂದ್ರೆ ಅವ್ರಿಗೆ ಅಭಿನಂದನೆ ನಾನು ಸಲ್ಲಿಸ್ತೇನೆ. ಅದೇ ರೀತಿ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಹೋರಾಟ ಅನ್ನೋದು ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ, ಅದು ಅವರ ಮನಸ್ಸಲ್ಲೇ ಬರಬೇಕು. ಹಾಗಾಗಿ ನಮ್ಮ ಏನು ಸುನಂದ ಜಯರಾಮ್ ಅವರು ಮಾತಾಡಿದ್ರು, ತಾವೆಲ್ಲರೂ ಕೂಡ ಆ ಮನೋಭಾವನೆಯನ್ನ ನಿಮ್ಮ ಸಿದ್ಧಾಂತಗಳನ್ನ ಇಟ್ಕೋಬೇಕು ಅಂದ್ರು. ಅವರು ಕೂಡ ನಾನು ಒಂದು ಅಭಿನಂದನೆಯನ್ನ ಹೇಳಬೇಕು. ಜೊತೆಗೆ ನಮ್ಮ ಏನು ಆಶಲತಾ ಅವರು ಇದ್ದಾರೆ, ಬಹಳ ಅವರು ನಾನು ಕೇಳಿದ್ದೀನಿ, ಆ ಸೇವೆಯಲ್ಲೇ ಅವರು ಅದು ಅವರ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಹಾಗಾಗಿ ಅವ್ರ ಸೇವೆ ಅಂದ್ರೆ ಅವರು ಮಾತಾಡೋದಿಲ್ಲ, ಸೇವೆ ಮಾಡೋದ್ರಲ್ಲಿ ಮುಂದಿದ್ದಾರೆ. ಅವರು ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಇನ್ನು ನಮ್ಮ ಸತ್ಯಮೂರ್ತಿ ಅವರು ಒಂದು ಶಿಸ್ತನ್ನ ತರಬೇಕು ಅನ್ನೋದು, ಒಂದು ತರಬೇತಿಯನ್ನ ಕೊಡಬೇಕು ಅನ್ನೋ ವಿಚಾರದಲ್ಲಿ ಬಹಳಷ್ಟು ಅವರು ಪ್ರಾಸ್ತಾವಿಕವಾಗಿ ನಿಮ್ಗೆಲ್ಲ ತಿಳಿಸಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ. ಮತ್ತೆ ನನ್ನೆಲ್ಲ ಪ್ರಮುಖವಾದ ಘಟ್ಟ ಏನಂತಂದ್ರೆ, ಇವತ್ತೇನು ಇಲ್ಲಿ ನೂತನ ಅಧ್ಯಕ್ಷರಾಗಿ ನೇಮಕ ಆದ್ರು ಅವ್ರಿಗೆ ಹೃದಯದಿಂದ ತುಂಬು ಹೃದಯದ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ಅವ್ರಿಗೆ ನಾನು ಸಲ್ಲಿಸ್ತೇನೆ. ನೋಡಕ್ ಚೆನ್ನಾಗಿತ್ತ ಕಾರ್ಯಕ್ರಮ, ಅದ್ರ ಹಿಂದೆ ಇರೋರು ಹೇಳ್ಬೇಕಲ್ಲ. ಇಲ್ಲಿ ಒಂದು ಹಣಕಾಸು ಸಮಿತಿ ಇದೆ, ಒಂದು ಪ್ರಚಾರ ಸಮಿತಿ ಇದೆ, ಒಂದು ಸ್ವಾಗತ ಸಮಿತಿ ಇದೆ, ವೇದಿಕೆ ಸಮಿತಿ ಇದೆ, ಆಹಾರ ಸಮಿತಿ ಇದೆ. ಅವರ ಅಷ್ಟು ಜನರ ನನ್ನ ಕಾರ್ಯ ಏನು ಅವರ ಸದಸ್ಯರುಗಳಿದ್ದಾರೆ, ಅವರ ಕೆಲಸವೇ ಈ ಕಾರ್ಯಕ್ರಮದ ಇಷ್ಟು ಶಿಸ್ತಾಗಿ ಬರ್ಲಿಕ್ಕೆ ಕಾರಣ. ಅವ್ರಿಗೆಲ್ಲರಿಗೂ ಒಂದು ಚಪ್ಪಾಳೆ ಕೊಡ್ಬೋದಲ್ವಾ? ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ರಾತ್ರಿ ನಮ್ಮ ಎಲ್ಲೋ ಪ್ರಸಾದ್ ಅವರು ಇಲ್ಲಿ 12 ಗಂಟೆಗೆ ಹೋದ್ರು ಅವರು. ಇಲ್ಲೇ ಹಿಂದೆ ಇದ್ದಾರೆ ನೋಡಿ, ನಿಂತಿದ್ದಾರೆ. ಏನೇ ಇದ್ರೂ ಈಗ ಅಧ್ಯಕ್ಷರು ನಮ್ಮ ಉದ್ಘಾಟನೆ ನೋಡಿ ಇಲ್ಲಿ ಹೇಳಿದ್ರು, ಎಲ್ಲವೂ ಆಗ್ಬಿಡುತ್ತೆ, ದುಡ್ಡು ಯಾರೋ ಕೊಟ್ಬಿಡ್ತಾರೆ ಹಂಗಂತೇಳಿ ನಾವು ಯಾರ ಹತ್ರನೂ ದುಡ್ಡು ಮುಟ್ಟಲ್ಲ. 10 ರೂಪಾಯಿ ಇರ್ಲಿ, 100 ರೂಪಾಯಿ ಇರ್ಲಿ, ನಮ್ಮ ನಾಯಕರೇ ಹಾಕೊಂಡು ಮಾಡುವಂತ ಕಾರ್ಯಕ್ರಮ ಇದು. ಯಾವ ವ್ಯಕ್ತಿಗಳ ಹತ್ರ ನಾವು ಆ ವಿಚಾರವಾಗಿ ನಾವು ಕೆಡಿಸ್ಕೊಳ್ಳಲ್ಲ, ಅದು ಒಂದು ನಮ್ಮ ಗುರಿ. ಇನ್ನೊಂದೇನಂದ್ರೆ, ನಾವು ಶುದ್ಧ ಗಾಳಿನ ತೆಗೆದುಕೊಳ್ಬೇಕು ಅಂತ ಎಲ್ರಿಗೂ ಆಸೆ ಇದೆ ಅಲ್ವಾ? ಶುದ್ಧ ಗಾಳಿ ತಗೊಳ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ ಅಲ್ವಾ? ನೋಡಿ, ನಿಮ್ಮ ಅಕ್ಕಪಕ್ಕ ಮನೆ ಪಕ್ಕ, ನೀರಲ್ಲಿ, ಕಾಲುವೆ ಪಕ್ಕ, ಅಲ್ಲಿ ಇಲ್ಲಿ ಯಾರಾದ್ರೂ ಪ್ಲಾಸ್ಟಿಕ್ ಕಟ್ಟಿ ಹಾಕ್ತಾರೆ ಅಂದ್ರೆ ನೀವು ಪ್ರಶ್ನೆ ಮಾಡಿ, ಗೊತ್ತಿದ್ದು ಗೊತ್ತಿಲ್ಲದವ್ರ ತರ ಹೋಗ್ಲೇಬೇಡಿ. ನೀವು ಕೇಳಿ ಅವರನ್ನ ಯಾಕೆ ಹಾಕ್ತೀರಿ ಅಂತ ಹೇಳಿ. ಮಣ್ಣಿಗೆ ಹಾಕಿದ್ರೆ ನಿಜವಾಗ್ಲೂ ಅದು ಕೊಳಿತದೆ, ಪ್ಲಾಸ್ಟಿಕ್ ಅವರು ಕಟ್ ಹಾಕಿದ್ರೆ ಕೊಳೆಯಲ್ಲ. ನಾನು ಎಲ್ಲಾನು ಹೇಳ್ತಾ ಇಲ್ಲ, ಒಂದು ಬಾರಿ ಬಳಸ್ತಕ್ಕಂತ ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ ಅನ್ನೋದು. ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಕವರು, ಬಿಸ್ಲೇರಿ ವಾಟರ್.
ಬಿಸ್ಲೇರಿ ವಾಟರ್ ನನಗೆ ಗೊತ್ತಿರಲಿಲ್ಲ, 2.5 ಲಕ್ಷ ಮೈಕ್ರೋಸ್ ಇದೆ ಅಂತೆ. ನಮ್ಮಲ್ಲಿ ಒಂದು ಅಂಡೆ ಮಡಗಿದೀವಿ ಕುಡಿಲಿಕ್ಕೆ, ನಮ್ಗೇನು ಅವಮಾನ ಇಲ್ಲಪ್ಪ, ಎಲ್ಲ ಕುಡಿದ್ರ ಅಲ್ಲೊಂದು ಅಂಡೆ ಮಡಗಿದೀವಿ, ಲೋಟ ಮಡಗಿದೀವಿ, ನೋಡಿ ಇಲ್ಲಿ ಒಂದು ಸ್ಟೀಲ್ ಬಾಟ್ಲಿಗಳು ಮಡಗಿದೀವಿ, ಕೈಯಲ್ಲಿ ಬ್ಯಾಗ್ಗಳನ್ನ ಕೊಟ್ಟಿದ್ದೀವಿ, 10,000 ಬ್ಯಾಗ್ಗಳನ್ನ ಕೊಟ್ಟಿದ್ದೀವಿ ನೋಡಿ, ಅಲ್ಲಿ ಇಟ್ಕೊಂಡಿದ್ದಾರೆ ಎಲ್ಲರೂ. 10,000 ಬ್ಯಾಗ್ಗಳನ್ನ ನಾವು ಕೊಟ್ಟಿದ್ದೀವಿ. ಆದ್ರೆ ನಾನು ಯಾಕೆ ಇದನ್ನೆಲ್ಲ ಹೇಳ್ತೇನೆ ಅಂದ್ರೆ, ಬೇರೆ ಎಲ್ಲೋ ತಪ್ಪು ಹುಡುಕ್ಬೇಡಿ, ನಮ್ಮಲ್ಲಿರೋ ತಪ್ಪುಗಳನ್ನ ಹುಡುಕೊಳ್ಳಿ ಫಸ್ಟ್.
ಆಯ್ತು, ಮತ್ತೊಮ್ಮೆ ಒಂದ್ ನಿಮಿಷ, ಇನ್ 2 ನಿಮಿಷ. ಮತ್ತೊಮ್ಮೆ ವೇದಿಕೆಯಲ್ಲಿ ಇದ್ದು ಇಷ್ಟೊತ್ತು ನಮ್ಮ ಕಾರ್ಯಕ್ರಮ.
ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಏನಿವತ್ತು ಒಂದು ಅದ್ಭುತವಾದ ದಿನ ನಾವೆಲ್ಲ ಇವತ್ತು ಆಚರಿಸ್ತಾ ಇದ್ದೀವಿ ಕನ್ನಡಿಗರು. ಜೈ ಕರ್ನಾಟಕ ಪರಿಷತ್ ನಾರಾಯಣ್ ಅವರ ಅಧ್ಯಕ್ಷತೆಯಲ್ಲಿ ಜೈ ಕರ್ನಾಟಕ ಪರಿಷತ್ ಇವತ್ತು ಮಂಡ್ಯದಲ್ಲಿ ಇವತ್ತು 22 ಶಾಖೆಯ ಅಧ್ಯಕ್ಷರುಗಳು ಇವತ್ತು ನೇಮಕ ಆಗ್ತಾ ಇದ್ದಾರೆ. ಪ್ರತಿ ಒಂದೊಂದು ವಾರ್ಡ್ಗಳಲ್ಲೂ ಒಬ್ಬೊಬ್ಬರ ಅಧ್ಯಕ್ಷರು ಮಾಡಿ ಏನು ಎಲ್ಲ ಹಿರಿಯ ನಾಗರಿಕರು ಅವರು ರಿಟೈರ್ಡ್ ಆದ ನಂತರ ಏನವರು ಒಂದು ಕೆಲಸಗಳನ್ನ ಮುಗಿಸಿ ಈ ಏಜ್ನಲ್ಲಿ ಮನೇಲಿ ಕೂರೋ ಬದಲು ಅವರು ಸಹ ಈ ಒಂದು ಕನ್ನಡ ನಾಡಿಗೆ ಮತ್ತು ನಮ್ಮ ಜಲಕ್ಕೆ ಮತ್ತು ಮತ್ತೆ ಹಲವಾರು ವಿಚಾರಗಳಿಗೆ ನ್ಯಾಯ ದೊರಕಿಸ್ಲಿ ಅಂತ ಹೇಳಿ ಅವರನ್ನ ಕರೆತಂದು ಅವರಿಗೆ ಒಂದು ಅಧ್ಯಕ್ಷಗಳನ್ನ ಮಾಡಿ ಅವರನ್ನೊಬ್ಬರು ನಾಯಕರನ್ನಾಗಿ ಮಾಡಿ ಏನ್ ನಮ್ಮ ಜೈ ಕರ್ನಾಟಕ ಪರಿಷತ್ ಮುಖಾಂತರ ಇಡೀ ಮಂಡ್ಯದಲ್ಲಿ ನಾಡು ನುಡಿ ಸಾಹಿತ್ಯ ಕಲೆ ಕ್ರೀಡೆ ಅಂತ ಹೇಳಿ ಹಲವಾರು ವಿಚಾರ ಕ್ಷೇತ್ರಗಳಲ್ಲಿ ಇವತ್ತು ಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ಇವತ್ತು ಜೈ ಕರ್ನಾಟಕ ಪರಿಷತ್ ಮುಂದೆ ಆಗ್ತಿದೆ. ಬನ್ನಿ, ಆ ನಿಟ್ಟಿನಲ್ಲಿ ಇವತ್ತು 22 ಜನರ ನೂತನ ಅಧ್ಯಕ್ಷಗಳ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು ಬಂದಿದ್ದಾರೆ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿ ಆಗಬೇಕು. ಪ್ರತಿಯೊಂದು ಮಂಡ್ಯ ಜನರು ಜೈ ಕರ್ನಾಟಕ ಪರಿಷತ್ ಜೊತೆ ಕೈ ಜೋಡಿಸಿ ಇನ್ನು ಹಲವಾರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಎಲ್ಲರೂ ನಮ್ಮನ್ನ ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ಈ ಮುಖಾಂತರ ಎಲ್ಲರನ್ನು ಕೇಳ್ಕೊತೀನಿ.
ನನ್ನ ಹೆಸರು YK Puttaswamy ಅಂತ, ನಿವೃತ್ತ assistant sub inspector of police, ಹಾಲಿ ವಾಸ ದ್ವಾರಕಾ ನಗರ, ಮಂಡ್ಯ. ನಾನು ನಿವೃತ್ತನಾಗಿ ಈಗ 11 ವರ್ಷ ಆಗಿದೆ. ಈಗ ನನಗೆ ವಯಸ್ಸು 71 ವರ್ಷ. ಈ ದಿನ ನಮ್ಮ ಜೈ ಕರ್ನಾಟಕ ಪರಿಷತ್ನವರು ಶಾಖಾ ಅಧಿಕಾರಿಗಳ ಅಧ್ಯಕ್ಷರುಗಳ ನೇಮಕ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಈ ದಿನ ನಾನು ಒಬ್ಬ ದ್ವಾರಕಾ ನಗರ ನಿವಾಸಿಯಾಗಿ ದ್ವಾರಕಾ ನಗರದ ಜೈ ಕರ್ನಾಟಕ ಪರಿಷತ್ನ ಶಾಖಾ ಅಧ್ಯಕ್ಷನಾಗಿ ಆಯ್ಕೆಯಾಗುತ್ತಾ ಇದ್ದೀನಿ. ಇದರ ಉದ್ದೇಶ ಕನ್ನಡ, ಕರ್ನಾಟಕದ ಜನರ ನಾಡು, ನುಡಿ, ಭಾಷೆ, ಪರಿಸರ ಸಂರಕ್ಷಣೆ, ಶಿಕ್ಷಣ, ಆರೋಗ್ಯ ಎಲ್ಲ ಇದರ ಬಗ್ಗೆನೂ ನಾವು ಹೋರಾಟ ಮಾಡಬೇಕಾಗಿದೆ. ಮತ್ತು ಪ್ಲಾಸ್ಟಿಕ್ ನಿಷೇಧದ ಬಗ್ಗೆಯೂ ನಾವು ಹೋರಾಟ ಮಾಡಬೇಕಾಗಿದೆ. ಇದರ ಬಗ್ಗೆ ಜಾಗೃತಿ ಮೂಡಿಸಲು ನಮ್ಮ ಜೈ ಕರ್ನಾಟಕ ಪರಿಷತ್ತು ಹೆಚ್ಚಿನ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಮಂಡ್ಯದ ಕರುನಾಡಿನ ಜನರ ಹೆಮ್ಮೆಯ ಮಾತು ಹೆಗ್ಗಳಿಕೆಯ ಪಾತ್ರರಾಗಲಿ. ನಾವು ಎಲ್ಲ ರೀತಿಗೆ ಶ್ರಮಪಟ್ಟು ದುಡಿಯೋಣ, ಶ್ರಮಿಸೋಣ, ಸೊ ಎಲ್ಲರಲ್ಲೂ ಜಾಗೃತಿ ಮೂಡಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ನಮಸ್ಕಾರ, ನಾನು ಪದ್ಮಾವತಿ, 33ನೇ ವಾರ್ಡ್, ಮಾಜಿ ನಗರಸಭಾ ಸದಸ್ಯೆ. ಇಂದು ಜೈ ಕರ್ನಾಟಕ ಪರಿಷತ್ನ ವತಿಯಿಂದ 22 ಜನರ ನೂತನ ಶಾಖಾ ಘಟಕದ ಅಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮ ಇಂದು ಕರ್ನಾಟಕ ಸಂಘದಲ್ಲಿ ಡಾಕ್ಟರ್ ಎಸ್ ನಾರಾಯಣ್ ರವರು ರಾಜ್ಯಾಧ್ಯಕ್ಷರು, ಜೈ ಕರ್ನಾಟಕ ಪರಿಷತ್ನ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಂದು ಕರ್ನಾಟಕ ಸಂಘದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯಾದ್ಯಂತ ಎಲ್ಲ ಕನ್ನಡ ಮನಸ್ಸುಗಳ, ಎಲ್ಲ ಕನ್ನಡ ಆಸಕ್ತಿ ಇರುವಂತವರು ಇಲ್ಲಿ ಬಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ನಾವಿವತ್ತು ಕನ್ನಡ ನಾಡು, ನುಡಿ, ಜಲ ಹಾಗೆ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಿರೋದ್ರಿಂದ ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಕನ್ನಡ ಮನಸ್ಸುಗಳು ಇವತ್ತು ಒಟ್ಟಾಗಿ ಸೇರಿ ಇವತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ಸೇರ್ಕೊಂಡು ಕನ್ನಡ ಬಾವುಟವನ್ನ ಹಾರಿಸ್ತಾ ಇದ್ದೀವಿ. ಜೈ ಕರ್ನಾಟಕ ಪರಿಷತ್.
ಎಲ್ಲರಿಗೂ ನಮಸ್ಕಾರ. ನಾನು ನಾಗಮ್ಮ ರಮೇಶ್ ಅಂತೇಳಿ ನಗರಸಭೆ ಮಾಜಿ ಅಧ್ಯಕ್ಷರು ಮತ್ತು ಜೈ ಕರ್ನಾಟಕ ಪರಿಷತ್ತಿನ ಸದಸ್ಯೆಯಾಗಿ 7 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಿಯೋಜಿತ ಮಂಡ್ಯ 35 ವಾರ್ಡ್ನ 22 ವಾರ್ಡ್ನ ನಿಯೋಜಿತ ಅಧ್ಯಕ್ಷರುಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸ್ಥಳ ಕರ್ನಾಟಕ ಸಂಘ. ತಾವೆಲ್ಲ ಮಂಡ್ಯ ನಗರದ ಜನತೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ವೈಯಕ್ತಿಕವಾಗಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಈ ಪರಿಷತ್ನ ಒಂದು ಧ್ಯೇಯೋದ್ದೇಶ ಏನು ಅಂತಂದ್ರೆ ಪ್ಲಾಸ್ಟಿಕ್ ನಿರ್ಮೂಲನ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದೀವಿ. ಮೊನ್ನೆ ನಾಗರಹೊಳೆಗೆ ಹೋದಂತ ಸಂದರ್ಭದಲ್ಲೂ ಸಹ ನಾವು ಮೊನ್ನೆ ತಾನೇ ನಾಗರಹೊಳೆಗೆ ಹೋಗಿ ಬಂದಿದ್ವಿ. ನಾವು ಒಂದು 4-6 ಜನ ಟ್ರಸ್ಟ್ಗಳಿಂದ ಒಂದು ಅಡವಿ ಜನಾಂಗದ ಅವ್ರದ್ದು ಏನಿದೆ ಕುಲಂಕುಷವಾಗಿ ಅವ್ರನ್ನ ಪರಿಶೀಲನೆ ಮಾಡ್ಕೊಬರೋಣ, ಅವ್ರದ್ದು ಏನಿದೆ ಆಗು ಹೋಗುಗಳು, ಅನುಕೂಲ ಅನಾನುಕೂಲಗಳನ್ನ ತಿಳ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಸಹ ನಾವು ಪ್ಲಾಸ್ಟಿಕ್ ನಿರ್ಮೂಲನದ ಬಗ್ಗೆ ಎಲ್ಲ ಮಾತಾಡಿದ್ವಿ. ಮತ್ತೆ ಏಕರೂಪ ಶಿಕ್ಷಣನ ಜಾರಿಗೆ ತರುವತ್ತ ನಮ್ಮ ಪರಿಷತ್ ಒಂದು ಧ್ಯೇಯವನ್ನ ಇಟ್ಕೊಂಡಿದೆ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಏಕರೂಪ ಶಿಕ್ಷಣವನ್ನ ತರುವತ್ತ ನಮ್ಮ ಜೊತೆ ಸಹಕರಿಸಬೇಕು ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಹೇಳ್ತಾ ಇದ್ದೀನಿ ಪರಿಷತ್ ಮುಖಾಂತರ. ಮತ್ತೆ ಎಲ್ಲ ನಮ್ಮ ಮಂಡ್ಯ ನಗರದ 35 ವಾರ್ಡ್ಗಳಲ್ಲಿ ಯಾರ್ಯಾರು ಈಗ ಜನಪ್ರತಿನಿಧಿಗಳು ಇದ್ದಾರೆ ಅವ್ರಗಳ ಜೊತೆ ನಾವು ಪರಿಷತ್ನಲ್ಲಿ ಆಗಿರುವಂತಹ ಶಾಖಾ ಅಧ್ಯಕ್ಷರುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ. ನಮ್ಗಳ ಜೊತೆ ಅವರು ಬಂದು ವಾರ್ಡ್ಗಳನ್ನ ಇಂಪ್ರೂವ್ಮೆಂಟ್ಸ್ನಲ್ಲಿ ಸಹಭಾಗಿತ್ವ ವಹಿಸ್ಲಿ ಅಂತ ನಾನು ವೈಯಕ್ತಿಕವಾಗಿ ಆಶಿಸ್ತೀನಿ. ಎಲ್ಲ ಮಂಡ್ಯ ನಗರದ ಈ ಕಾರ್ಯಕ್ರಮಕ್ಕೆ ಶಾಖಾ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವೈಯಕ್ತಿಕವಾಗಿ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದೀನಿ. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.